ನಿನ್ನೆ ತಾನೇ ನಾನು ಏನು ಈ ಒಂದು ರಸ್ತೆ ಸಮಸ್ಯೆ ಬಗ್ಗೆ ಒಂದು ಸುದ್ದಿಯನ್ನ ಮಾಡಿದ್ವಿ. ಏನು ಆ ಶಿವನಗರದಿಂದ ನೌಬಾದ್ ಕಡೆ ತೆರಳುವ ಒಂದು ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವ ಬಗ್ಗೆ ಒಂದು ಸುದ್ದಿಯನ್ನ ಬಿತ್ತರಿಸಿ ಯಮಗುಂಡ್ ಯಮಗುಂಡಿಗಳು ತುಂಬಿರುವ ರಸ್ತೆಯಲ್ಲಿ ವಾಹನ ಸವಾರ ನರಕ ಯಾತನೆ ಅಂತ ಒಂದು ಸುದ್ದಿ ಬಿತ್ತರಿಸಿದ್ವಿ. ನಮ್ಮ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಈಗ ಏನು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದು ಈಗ ಈ ರಸ್ತೆಗೆ ತೇಪೆ ಹಚ್ಚುವ ಕೆಲಸ ಮಾಡಿದಾರೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವೀಗ. ಏನು ನಿನ್ನೆ ಸಂಪೂರ್ಣವಾಗಿ ಇಲ್ಲಿ ಗುಂಡಿಗಳಿದ್ದು ಎರಡೆರಡು ಅಡಿ ಮೂರ್ ಮೂರ್ ಅಡಿ ಗುಂಡಿಗಳು. ಈ ಆ ಗುಂಡಿಗಳನ್ನ ಈಗ ಮುಚ್ಚುವ ಕೆಲಸ ಆಗಿದೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು, ಜಲ್ಲಿಕಲ್ಲನ್ನ ಹಾಕಿ ಆ ಏನು ಇದನ್ನ ಮಣ್ಣನ್ನ ಹಾಕಿ ಸ್ವಲ್ಪ ತೇಪೆ ಹಚ್ಚುವ ಕೆಲಸ ಮಾಡಿದ್ದಾರೆ ಅಂತ ಏನೋ ವಾಹನ ಸವಾರರು ನಿತ್ಯ ಪರದಾಡ್ತಾ ಇದ್ರು. ಈಗ ನಮ್ಮ ಸುದ್ದಿಯ ಬೆನ್ನಲ್ಲೇ ನಾವು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯಲ್ಲಿ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಏನು ಜನರ ಸಂಕಷ್ಟವನ್ನ, ಅವರ ಗೋಳನ್ನ ಅವರ ಮುಂದೆನೆ ಏನೋ ಅವರ ಮಾತುಗಳಿಂದ ಕೇಳಿಸಿ ಏನು ನಾವು ಅದನ್ನ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಈಗ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿಯ ಆ, ಏನು ಅಲ್ಪ ತೃಪ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಸದ್ಯಕ್ಕೆ ತಾತ್ಕಾಲಿಕ ಪರಿಹಾರವನ್ನ ನೀಡಿದ್ದಾರೆ. ಏನು ಮಳೆಗಾಲ ಇರೋದ್ರಿಂದ ರಸ್ತೆ ಮಾಡ್ಲಿಕ್ಕೆ ಆಗಲ್ಲ, ಆದ್ರಿಂದ ಅದನ್ನ ಹಂಗೆ ಬಿಡೋದಕ್ಕಾಗಲ್ಲ ಅಂತ ಹೇಳಿ ರಸ್ತೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ವಾಹನ ಸವಾರ ನಿತ್ಯ ಓಡಾಡ್ಬೇಕಾದ್ರೆ ಸಾಕಷ್ಟು ಪರದಾಡ್ತಿದ್ರು, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಸಾಕಷ್ಟು ಪ್ರಯಾಸ ಪಡ್ತಿದ್ರು. ಇದರ ಬಗ್ಗೆ ಏನು ನಾವು ಒಂದು ಸುದ್ದಿಯನ್ನ ಬಿತ್ತರಿಸಿದ್ವಿ. ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದಕ್ಕೆ ಒಂದು ತಾತ್ಕಾಲಿಕ ಪರಿಹಾರ ನೀಡಿದಾರೆ ಅಂತ ಹೇಳ್ಬೋದು. ನಿಜಕ್ಕೂ ಏನು ಖುಷಿ ಆಗ್ತದೆ. ಯಾಕಂದ್ರೆ ಸಮಸ್ಯೆ ಬಗ್ಗೆ ಆ, ನಾವು ಜನಪ್ರತಿನಿಧಿಗಳ ಮುಂದೆ, ಅಧಿಕಾರಿಗಳ ಮುಂದಿಟ್ಟಾಗ ಅವರು ಇದಕ್ಕೆ ಒಂದು ಏನೋ ಆ, ಪರಿಹಾರ ನೀಡುವ ಕೆಲಸ ಮಾಡ್ತಿರೋದು ಖುಷಿಯ ವಿಚಾರ. ಯಾಕಂದ್ರೆ ಜನರು ಪರದಾಡ್ತಿರ್ತಾರೆ. ಆ ಏನೋ ಇನ್ನೊಂದು ಸಾರಿ ರಸ್ತೆಯಲ್ಲಿ ಇದೊಂದೇ ರಸ್ತೆ ಅಂತಲ್ಲ, ನಗರದಲ್ಲಿ ಬಹುತೇಕ ರಸ್ತೆಗಳು ಇದೇ ರೀತಿ ಹಾಳಾಗಿವೆ. ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಆ ಎಲ್ಲಾ ರಸ್ತೆಗಳಿಗೂ ಪರಿಹಾರ ಕಲ್ಪಿಸುವ ಕೆಲಸ ಮಾಡ್ಲಿ ಅನ್ನೋದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ಅನಗೆರೆ, Uttar Karnataka News, Bidar.